Hi friends, spicy kitchen ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತು ಬೇಸಿಗೆ ಕಾಲದಲ್ಲಿ ಮಾಡುವಂತಹ ತುಂಬಾ ರುಚಿಯಾದಂತಹ ಆಂಧ್ರ ಶೈಲಿಯ ಪಪ್ಪು ಮಾಡೋಣ. ಚಿಗುರು ಪಪ್ಪು. ಚಿಗುರನ್ನ ಆಂಧ್ರ ಕಡೆ ತುಂಬ ಚ ತುಂಬ ಮಾಡ್ತಾರೆ. ನೋಡಿ, ಈ ಥರ ಸರ್ವ್ ಮಾಡಿಕೊಂಡು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಟೇಸ್ಟ್ ಆಗಿರುತ್ತೆ. ಈ ಬೇಸಿಗೆಯಲ್ಲಿ ಇದನ್ನು ತಿನ್ನೋದ್ರಿಂದ ದೇಹಕ್ಕೂ ತಂಪಾಗತ್ತೆ. ನೋಡಿ, ಇದು ಚಿಗುರು ಹುಣಸೆ ಮರದಲ್ಲಿ ಬರುತ್ತಲ್ಲ ಎಳೆ ಚಿಗುರು, ಅದನ್ನು ಕಟ್ ಮಾಡ್ಕೊಂಡು ಬಂದಿದ್ದಾರೆ. ಇದಕ್ಕೆ ಈರುಳ್ಳಿ, ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ, ಒಂದು ದೊಡ್ಡ ಟೊಮೊಟೊ, ಕಾಲು ಕೆ ಜಿಯಷ್ಟು ಬೇಳೆ ಬೇಕಿದಕ್ಕೆ. ಇದಕ್ಕೆ ಎರಡು ಬದನೆಕಾಯಿ, ಉಪ್ಪು, ಕಾಯಿ ತುರಿ ಮತ್ತು ಖಾರದ ಪುಡಿ, ಅರಶಿನ ಪುಡಿ, ಜೀರಿಗೆ ಇಷ್ಟು ಬೇಕಾಗುತ್ತೆ ಈ ಪಪ್ಪು ಮಾಡೋಕ್ಕೆ. ಇದು ಒಂದು ಕುಕ್ಕರ್ ಇಟ್ಕೊಂಡು ತೊಗೊಂಡಿದ್ದೀನಿ. ಕುಕ್ಕರ್ಗೆ ಕಾಲು ಕೆ ಜಿಯಷ್ಟು ಬೇಳೆ ಹಾಕಿ ಚೆನ್ನಾಗಿ ತೊಳ್ಕೊಂಡು ಬರೋಣ. ತೊಳೆದಾದ್ಮೇಲೆ ಇದಕ್ಕೆ ಹಚ್ಕೊಂಡಿದ್ವಲ್ಲ ದೊಡ್ಡದು ಈರುಳ್ಳಿ ಒಂದು, ಚಿಕ್ಕದಿದ್ರೆ ಎರಡು, ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ, ಒಂದು ದೊಡ್ಡ ಟೊಮೊಟೊ, ಚಿಕ್ಕವಿದ್ರೆ ಎರಡು, ಜೀರಿಗೆ ಮತ್ತು ಅರಿಶಿನ ಇಷ್ಟನ್ನು ಹಾಕಿ ಒಂದು ಗ್ಲೌ ಎರಡು ಗ್ಲಾಸಷ್ಟು ನೀರು ಹಾಕಿ ಬೇಯ್ಸೋಕೆ ಇಡ್ತಾಯಿದ್ದೀನಿ. ಬೇಳೆ ಚೆನ್ನಾಗಿ ಬೇಯಬೇಕು. ಬೆಂದರೆ ಪಪ್ಪುಗೆ ಟೇಸ್ಟು. ನೋಡಿ, ಒಂದು ವಿಸಿಲ್ ಬಂದರೆ ಸಾಕು, ಬೆಂದಿರುತ್ತೆ. ಮುಕ್ಕಾಲು ಪರ್ಸೆಂಟ್ ಬೆಂದಿರುತ್ತೆ ಬೇಳೆ. ಬ ತೆಕ್ಕೊಂಡು ಸುಮಾರು ಒಂದು ಅರ್ಧ ಲೀಟ್ರಷ್ಟು ಮತ್ತೆ ನೀರು ಹಾಕ್ತಾಯಿದ್ದೀನಿ ಇದಕ್ಕೆ. ಅಕ್ಕಿ, ಉಪ್ಪು, ಖಾರದ ಪುಡಿ ತೆಗೆದಿಟ್ಕೊಂಡಿದ್ವಲ್ಲ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಕಾಯಿ ತುರಿ, ಇದು ಹಸಿ ಕಾಯಿ ತುರಿ, ಒಣ ಕೊಬ್ಬರಿನೂ ಹಾಕ್ಬೋದು. ಎರಡರಿಂದ ಒಂದರಿಂದ ಎರಡು ಬದನೆಕಾಯಿ ಹಾಕಬೇಕು. ಬದನೆಕಾಯಿ ಹಾಕೋದ್ರಿಂದ ಇದು ಒಳ್ಳೆ ಟೇಸ್ಟ್ ಬರುತ್ತೆ. ನೋಡಿ, ಚೆನ್ನಾಗಿ ಬೆಂದಿದೆ ಬೇಳೆ, ಪೂರ್ತಿಯಾಗಿ ಸ್ಮ್ಯಾಶ್ ಆಗೋವರೆಗೂ ಬೆಂದಿದೆ. ಇದಕ್ಕೆ ಚೆನ್ನಾಗಿ ತೊಳೆದಿಟ್ಕೊಂಡಿರೋ ಚಿಗುರನ್ನ ಹಾಕ್ತಾಯಿದ್ದೀನಿ. ಚಿಗುರು ಬೇಸಿಗೆ ಕಾಲ ತಿನ್ನೋದ್ರಿಂದ ತುಂಬಾ ತಂಪು ದೇಹಕ್ಕೆ ಮತ್ತು ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸರಿ ಮಾಡಿದ್ರೆ ಮತ್ತೆ ಮತ್ತೆ ಇದನ್ನೇ ಮಾಡ್ಕೊಂಡು ತಿನ್ನೋಣ ಅನಿಸ್ತಾ ಇರುತ್ತೆ. ನೋಡಿ, ಒಂದು ಸರಿ ಟ್ರೈ ಮಾಡಿ ನೋಡಿ. ನೋಡಿ, ಚಿಗುರನ್ನ ಐದು ನಿಮಿಷ ಬೇಯಿಸ್ಕೊಂಡಿದ್ದೀನಿ ಮುಚ್ಚಿ. ಇದನ್ನು ನೀರು ಸಪ್ರೇಟು, ಬೇಳೆ ಸಪ್ರೇಟು ಮಾಡ್ಕೊತಾ ಇದ್ದೀನಿ. ಮಾಡಿಕೊಂಡು ಬರೀ ಗಟ್ಟಿದೆಲ್ಲ ತೆಕ್ಕೊಂಬಿಟ್ಟು ಇದನ್ನು ಸ್ವಲ್ಪ ಹೊತ್ತು ಈ ಮ್ಯಾಶ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮ್ಯಾಶ್ ಮಾಡೋದ್ರಿಂದ ಹೊಂದ್ಕೊಳ್ಳುತ್ತೆ ಸಾರು. ಆ ತರಕಾರಿ ಎಲ್ಲ ಮ್ಯಾಶ್ ಆಗಿ ಸಾರು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಆ ಬದನೆಕಾಯಿ ಎಲ್ಲ, ಈರುಳ್ಳಿ, ಟೊಮೊಟೊ ಎಲ್ಲ ನೋಡಿ ರೆಡಿ ಆಯಿತು. ಈಗ ಒಂದು ಒಳ್ಳೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಒಗ್ಗರಣೆ ಪ್ಯಾನ್ ಇಟ್ಟು ಸ್ವಲ್ಪ ಜಾಸ್ತಿನೇ ಎಣ್ಣೆ ಬೇಕಾಗುತ್ತೆ ಇದಕ್ಕೆ, ಹುಳಿ ಇರೋದ್ರಿಂದ.
ಎಣ್ಣೆ ಹಾಕ್ಕೊಂಡು ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಸಾಸಿವೆ ಹಾಕ್ಕೊಂಡು ಚೆನ್ನಾಗಿ ಚಿಟಪಟ ಅನ್ನೋವರೆಗೂ ಸಿಡಿಸ್ಕೊಳ್ಳೋಣ ಇದನ್ನು. ಸಾಸಿವೆ ಜೀರಿಗೆನ ಸಿಡ್ಸಾದ್ಮೇಲೆ ಇದಕ್ಕೊಂದು ಈರುಳ್ಳಿ ಜಜ್ಜಿರೋದೊಂದು ಎಂಟರಿಂದ ಹತ್ತು ಎಸಲು ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಬೇಕು. ಈ ಈರುಳ್ಳಿ ಹಾಕೋದ್ರಿಂದ ಪಪ್ಪುಗೆ ಟೇಸ್ಟು ಡಬಲ್ ಆಗುತ್ತೆ. ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಕಲರ್ ಆಗಲಿ. ಅಷ್ಟರಲ್ಲಿ ಈ ಪಪ್ಪುನ ಒಂದು ಬಟ್ಲಲ್ಲಿ ಸರ್ವ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಎಷ್ಟು ನೀರು ಬೇಕಾಗುತ್ತೋ ಅಷ್ಟು ಹಾಕ್ಕೋಬೋದು. ಆ ರಸಮ್ನ ರಸಮ್ ಥರ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಬೋದು. ನಾವು ಸಪ್ರೇಟ್ ಇಡ್ತೀವಿ, ಅದು ರಸಮ್ ಥರ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಹುಳಿ ಹುಳಿಯಾಗಿ. ಹಾಗಾಗಿ ಈರುಳ್ಳಿ ನೋಡಿ ಕೆಂಪಗಾಗಿದೆ, ಗೋಲ್ಡನ್ ಕಲರ್ ಬಂದಿದೆ. ಬೆಳ್ಳುಳ್ಳಿನೂ ಹಾಕಿ ಅದು ಗೋಲ್ಡನ್ ಕಲರ್ ಬಂದಿದೆ. ಬಂದಾದಮೇಲೆ ಒಣ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಎಣ್ಣೆಲಿ ರೋಸ್ಟ್ ಮಾಡ್ಕೊಳ್ಳೋಣ ಇದನ್ನು. ಈ ಒಗ್ಗರಣೆ ಚೆನ್ನಾಗಿ ಮಾಡಿದ್ರೆ ಪಪ್ಪು ಟೇಸ್ಟು ಡಬಲ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಒಂದು ಸರಿ ಮಾಡಿ ನೋಡಿ. ಲಾಸ್ಟಲ್ಲಿ ಒಂದು ಅರ್ಧ ಸ್ಪೂನು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಬೇಡ, ಆಪ್ಷನಲ್ಲು. ಒಗ್ಗರಣೆ ಹಾಕಿ ಮುಚ್ಚಿಟ್ಟು ಎರಡು ನಿಮಿಷ ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಒಂದು ಒಳ್ಳೆ ಪಪ್ಪು ರೆಡಿ ಆಯಿತು. ಬಿಸಿ ಬಿಸಿ ಅನ್ನಕ್ಕೆ ಜೊತೆ ತಿನ್ನೋಕ್ಕೆ ಸೂಪರಾಗಿರುತ್ತೆ. ನನ್ನ ವೀಡಿಯೋ ಸಬ್ಸ್ಕ್ರೈಬ್.